ಜೂನ್ 4, 2025 ಕೋಲಾರದ APMC market ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲಕರಾದ KN Prakash ಅವರು ಇವತ್ತು ನಮ್ ಜೊತೆ ಇದ್ದಾರೆ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ನಾಟಿ ಟೊಮಾಟೊ ಮೀಡಿಯಂ ಬಂದು 50 ರೂಪಾಯಿ, 100, 120 ರೂಪಾಯಿ ಇದೆ. ಸೆಕೆಂಡ್ ಕ್ವಾಲಿಟಿ ಟೊಮಾಟೊ ಬಂದು 150 ರೂಪಾಯಿಂದ 200, 220, 50 ರೂಪಾಯಿವರೆಗೂ ಆಗಿದೆ. ಫೈನ್ ಕ್ವಾಲಿಟಿ ಬಂದು 250ರಿಂದ 300 ರೂಪಾಯಿ ಆಗಿದೆ. ಸ್ವಲ್ಪ ನಾಟಿ ಟೊಮಾಟೊ ಇನ್ನೂ ನಿನ್ನೆಗಿಂತ ಒಂದು 10-20 ರೂಪಾಯಿ ಇವತ್ತು ಜಂಪ್ ಆಗಿದೆ. ಮತ್ತೆ ಸೀಡು 100, 150 ಥರ್ಡ್ ಕ್ವಾಲಿಟಿ ಮಾಲ್ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಬಂದು 150ರಿಂದ 200, 250 ಆಗಿದೆ. ಫೈನ್ ಕ್ವಾಲಿಟಿ ಬಂದು 250ರಿಂದ 320, 30 ಆಗಿದೆ. ಇನ್ನೂ ಸ್ವಲ್ಪ ಕ್ವಾಲಿಟಿಗಳಿದ್ರೆ ಸ್ವಲ್ಪ ಇನ್ನೂ 50 ರೂಪಾಯಿ, 60 ರೂಪಾಯಿ ಜಂಪ್ ಆಗುತ್ತೆ ಎಲ್ಲ ಸಾಧ್ಯತೆಗೆ ಕಾಣಿಸ್ತಾ ಇದೆ.
ಅಣ್ಣ, ಇಷ್ಟು ವರ್ಷಗಳಿಂದ ಈ ವರ್ಷ RCB cup ಗೆದ್ದಿದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅಣ್ಣ?
ನೋಡಿ, 18 ವರ್ಷ ಆದ್ಮೇಲೆ RCB ಗೆದ್ದಿರೋದು ತುಂಬಾ ಸಂತೋಷದ ವಿಚಾರ. ನಮ್ಗೆ ರಾತ್ರಿ ಸುಮಾರು 11:30, 12 ಗಂಟೆವರೆಗೂ ಮ್ಯಾಚ್ ನೋಡಿ ಲಾಸ್ಟ್ ವರೆಗೂ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಗೆದ್ದಿದೆ, ತುಂಬಾ ಅಭಿನಂದನೆಗಳು RCB match. ಮತ್ತೆ ಮ್ಯಾಚ್ ಮ್ಯಾಚ್ ತರ ನೋಡಿ, ದಂಧೆಗೆ ಹೋಗ್ಬೇಡ್ರಿ. ಎಲ್ಲಾ ಈಗಿನ ಸಂದರ್ಭದಲ್ಲಿ ರೈತರ ಮಕ್ಕಳಾಗ್ಬೋದು, ಬೇರೆ ಸಾರ್ವಜನಿಕರಾಗ್ಬೋದು, ಬೆಟ್ಟಿಂಗ್ ದಂಧೆಯಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿ ಕಳ್ಕೊಂತಾ ಇದ್ದಾರೆ. ದಯವಿಟ್ಟು ಆ ದಂಧೆಗೆ ಹೋಗ್ಬೇಡ್ರಿ. ಆ ದಂಧೆಯಿಂದ ಏನು ಉಪಯೋಗ ಇಲ್ಲ. ನೀವು ಆ ದಂಧೆನ್ ಬಿಟ್ಟು ಬೇರೆ ನಿಮ್ಮ ಮಾರ್ಗೋಪಾಯಗಳು ನೀವು ಕಂಡ್ಕೊಳ್ಳಿ. ಯಾಕಂದ್ರೆ ಒಂದು ಬಿಸ್ನೆಸ್ ಮಾಡ್ಬೋದು, ವ್ಯವಸಾಯ ಮಾಡ್ಬೋದು, ಅಥವಾ ಒಂದು ಕೆಲ್ಸಕ್ಕೆ ಹೋಗ್ಬೋದು. ಅದ್ ಬಿಟ್ಟು ಈ ದಂಧೆನ್ ಬಿಟ್ಬಿಡಿ. ಏನು ಬೆಟ್ಟಿಂಗ್ ದಂಧೆಯಿಂದ ನೂರಾರು ಕೋಟಿ, ಸಾವಿರಾರು ಕೋಟಿ ನಷ್ಟ ಆಗ್ತಾ ಇದೆ, ನಿಮ್ಗೆ ನಷ್ಟ ಆಗ್ತಾ ಇದೆ. ಸೂಸೈಡ್ ಕೇಸಸ್ ತುಂಬಾ ಕೇಳ್ಪಟ್ಟಿದ್ದೀನಿ. ದಯವಿಟ್ಟು ಅದಕ್ಕೆ ಕೈ ಹಾಕ್ಬೇಡ್ರಿ ಅಂತ ಈ ಮುಖೇನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.